ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಝಾನ್ಸಿ ತಾತನ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ತಾತ, ನಾನಿಲ್ಲಿ ರಾಘುನ ನೋಡಿದ್ನಲ್ಲ ಅಂತ ಯೋಚನೆ ಮಾಡ್ತಾ ನಿಂತ್ಕೊಂಡಿರುವಾಗ, ಓ ಇಲ್ಲ ತಾತ, ನಿಂಗೆ ಪದೇ ಪದೇ ಭ್ರಮೆ ಆಗ್ತಾ ಇದೆ, ಯಾಕೆ ತಾತ ನಿಂಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಇಲ್ಲಮ್ಮ ಇಲ್ಲಿ ರಾಘು ತರ ಯಾರೋ ಒಬ್ರು ಹೋದ್ರು ಅಂತ ಹೇಳಿದಾಗ, ಓ ಅದಾ, ಹೌದು ತಾತ, ಅದು ಅದು ಯಾರೋ ರಾಮಸ್ವಾಮಿ ಅವರು ಇನ್ವಿಟೇಷನ್ ಕೊಡೋಕೆ ಬರ್ತಾರೆ ಅಂತ ಹೇಳಿದ್ದಲ್ಲ, ಅದಕ್ಕೆ ಅವ್ರ ಅಳಿಯ ಅವ್ರ ಅತ್ತೆ ಬಂದು ಕಾರ್ಡ್ ಕೊಟ್ಟು ಹೋದ್ರು ಅಂತ ಹೇಳಿದಾಗ, ಹೌದಾ, ಬಂದು ಕಾರ್ಡ್ ಕೊಟ್ಟು ಹೋಗ್ಬಿಟ್ರಾ, ಅಯ್ಯೋ ರಾಯ್ ನಿಂಗೆ ಹೇಳಿದ್ನಲ್ಲೋ ನಾನು ಎಬ್ಸು ಅಂತ, ಯಾಕೆ ಎಬ್ಸ್ಲಿಲ್ಲ ಅಂತ ಹೇಳಿದಾಗ, ಇಲ್ಲ ನೀವು ಮಲ್ಕೊಂಡ್ಬಿಟ್ಟಿದ್ರಿ ಯಜಮಾನ್ರೆ, ಪದೇ ಪದೇ ಬಂದು ನಾನು ಎಬ್ಸೋಕೆ ಟ್ರೈ ಮಾಡಿದೆ, ನೀವು ಎದ್ದೇಳಿಲ್ಲ ಅಂತ ಹೇಳಿದಾಗ, ಓ ಹೌದಾ, ಸರಿ ಬಿಡಪ್ಪ, ಹಾಗಾದರೆ ಇನ್ವಿಟೇಷನ್ ಕೊಡು, ಅದನ್ನಾದರೂ ಓದ್ತೀನಿ ಅಂತ ಹೇಳಿದಾಗ ಇನ್ವಿಟೇಷನ್ ಕೈಗೆ ಕೊಡ್ತಾರೆ. ಆದರೆ ತಾತನಿಗೆ ಸ್ಪೆಕ್ಟ್ ಇಲ್ಲದೆ ಕಾರಣ ಓದೋಕ್ಕಾಗಲ್ಲ. ಸರಿ ಹಾಗಾದ್ರೆ ಸ್ಪೆಕ್ಟ್ ಹಾಕೊಂಡು ಆಮೇಲೆ ಓದ್ಕೋತೀನಿ ಅಂತ ಹೇಳಿ ಆ ಇನ್ವಿಟೇಷನ್ನ ತಗೊಂಡು ರೂಮಿಗೆ ಹೋಗ್ತಾರೆ. ಈ ಕಡೆ ಚಿಕ್ಕಮ್ಮ ತರುಣ್ ಜೊತೆ ಮಾತಾಡ್ತಾ, ಓ ತರುಣ, ನಿನ್ಗೊಂದು ವಿಷಯ ಹೇಳ್ಬೇಕಿತ್ತು, ನಮ್ ರಾಘು ನಿನ್ ಮುಂದೆ ಏನಾದ್ರೂ ವಿಷಯ ಹೇಳಿದಾನಾ ಆ ಝಾನ್ಸಿ ಮೇಡಮ್ ಬಗ್ಗೆ? ನಮ್ಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ ಕಣಪ್ಪ, ಅವಳು ಯಾಕೋ ನಮ್ ರಾಘುನ ಬಿಡೋ ತರ ಕಾಣ್ತಾ ಇಲ್ಲ, ನೀನೇ ಏನಾದ್ರೂ ಮಾಡಿ ಸಹಾಯ ಮಾಡಪ್ಪ, ಅವನ ಮೇಲೆ ಒಂದ್ ಕಣ್ಣಿಟ್ಟಿರು, ನನ್ ಮಗನ್ಗಿಂತ ಹೆಚ್ಚಾಗಿ ನಿನ್ನೆ ನಂಬಿದ್ದೀನಿ ಕಣಪ್ಪ, ದಯವಿಟ್ಟು ಅರ್ಥ ಮಾಡ್ಕೋ ಅಂತ ಹೇಳಿದಾಗ, ಓ ಹೌದಾ ಆಂಟಿ, ಸರಿ ಆಂಟಿ ಅಂತ ತರುಣ್ ಹೇಳ್ತಾನೆ. ಈ ಕಡೆ ಝಾನ್ಸಿ ಒಬ್ಳೆ ರೂಮಲ್ಲಿ ನಿಂತ್ಕೊಂಡಿರ್ತಾಳೆ. ಆಗ ರಾಯ್ ಅಲ್ಲಿಗೆ ಬಂದಾಗ, ಏನ್ ರಾಯ್ ಸಪ್ಗಿದೀಯಾ ಅಂತ ಕೇಳಿದಾಗ, ನನಗೆ ನಿಮ್ದು ಚಿಂತೆ ಆಗೋಗಿದೆ ಮೇಡಮ್, ಆ ರಾಘು ಸಾರು ಮತ್ತೆ ವಾಪಸ್ ಬರ್ತಾರೆ ಅಂತ ಅನ್ಕೋತೀರಾ ಮೇಡಮ್ ಅಂತ ಕೇಳಿದಾಗ, ನೀನು ನನ್ನ ರಾಯ್ ಬಗ್ಗೆ ಹೇಳ್ತಾ ಇದೀಯಾ, ಚಾನ್ಸೇ ಇಲ್ಲ ರಾಯ್, ಅವನು ಬಂದೇ ಬರ್ತಾನೆ ಅಂತ ಹೇಳಿದಾಗ, ಇಲ್ಲ ಮೇಡಮ್, ನಂಗೆ ಯಾಕೋ ಡೌಟ್ ಬರ್ತಾ ಇದೆ, ಯಾಕಂದರೆ ಅವರು ತುಂಬಾ ಸ್ವಾಭಿಮಾನದ ವ್ಯಕ್ತಿ, ಒಂದು ತಿಂಗಳಲ್ಲಿ ನೀವು ಕೊಟ್ಟಿರೋ ಟಾರ್ಚರ್ಗೆ ಅವರು ಬರೋದು ಡೌಟೇ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಇಲ್ಲ ರಾಯ್ ಹಾಗೇನೂ ಇಲ್ಲ, ಅವನಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ, ಆದರೆ ಹೇಳ್ಕೊಳ್ಳಲ್ಲ ಅಷ್ಟೇ, ಇನ್ನು ಎರಡು ದಿವಸ ಹತ್ರ ಟೈಮ್ ಇದೆಯಲ್ಲ, ನೋಡ್ತಾ ಇರು, ಅವ್ನು ನನ್ನ ನೆನೆಸ್ಕೊಂಡು ಬಂದೇ ಬರ್ತಾನೆ, ಅವನು ನನಗೆ ತಾಳಿ ಕಟ್ಟಿದ್ದಾನೆ, ಅದೇ ತಾಳಿಗೆ ಬೆಲೆ ಕೊಟ್ಟು ನಾನೇ ಬೇಕು ಅಂತ ಓಡೋಡಿ ಬರ್ತಾನೆ, ನೋಡ್ತಾ ಇರು ಅಂತ ರಾಯ್ಗೆ ಹೇಳ್ತಾಳೆ. ಈ ಕಡೆ ರಾಘು ಮತ್ತು ತಾರಾ ಇನ್ವಿಟೇಷನ್ ಕೊಟ್ಟು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಅವ್ರನ್ನ ನೋಡಿ ಎಲ್ರು, ಓ ಹೋಗಿದ್ ಕೆಲಸ ಚೆನ್ನಾಗಾಯ್ತಾ, ಯಜಮಾನ್ರು ಸಿಕ್ಕಿದ್ರಾ, ಸಂಪತ್ ಕುಮಾರ್ ಸರ್ ನಾ ಮಾತಾಡ್ಸಿದ್ರಾ ಅಂತ ಕೇಳಿದಾಗ, ಅಯ್ಯೋ ರೀ ಎಲ್ಲ ಪ್ರಶ್ನೆ ಒಂದೇ ಸಾರಿ ಕೇಳ್ತೀರಾ, ಒಂದು ಸ್ವಲ್ಪ ತಾಳಿ ಎಲ್ಲ ಹೇಳ್ತೀನಿ ಅಂತ ತಾರಾ ಹೇಳ್ತಾಳೆ. ಆಗ ಯಾಕೆ ಏನಾಯ್ತು ಅಂತ ಕೇಳಿದಾಗ, ಇಲ್ಲ ಸಂಪತ್ ಸರು ಸಿಗ್ಲಿಲ್ಲ, ಅವರು ಮಾತ್ರೆ ನುಂಗಿ ಮಲಗಿಬಿಟ್ಟಿದ್ರು ಅಂತೆ ರೀ, ಅದಕ್ಕೆ ಅವ್ರ ಮೊಮ್ಮಗಳು ಝಾನ್ಸಿ ಮೇಡಮ್ ಹತ್ರ ಇನ್ವಿಟೇಷನ್ನ ಕೊಟ್ಟು ಬಂದಿದ್ದೀವ್ರಿ, ಖಂಡಿತ ಬರ್ತೀನಿ ಅಂತ ಹೇಳಿದ್ರು ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆಯಿಂದ ಚಿಕ್ಕಮ್ಮ ಅದೇ ಟೈಮ್ಗೆ ಪಲ್ಲವಿಗೆ ಕಾಲ್ ಮಾಡ್ತಾಳೆ. ಆಗ ಪಲ್ಲವಿ ಎಲ್ಲರ ಮುಂದೆ ಕಾಲ್ ರಿಸೀವ್ ಮಾಡಿ, ಓ ಅಮ್ಮ ಹೇಳು ಅಂತ ಹೇಳಿದಾಗ, ಓ ನಿಮ್ಮ ಅತ್ತೆ ಮಾವ ಬಂದಿದ್ದಾರಾ, ಅವ್ರ ಹತ್ರ ಸ್ವಲ್ಪ ಫೋನ್ ಕೊಡ್ತೀನಮ್ಮ ಅಂತ ಹೇಳಿದಾಗ, ಹ್ಞೂ ಸರಿ ಅಮ್ಮ ಕೊಡ್ತೀನಿ ಅಂತ ತಾರನ ಹತ್ರ ಫೋನ್ ಕೊಡ್ತಾಳೆ. ಆಗ ತಾರ ರಿಸೀವ್ ಮಾಡಿ, ಹೇಳಿ ಬಿಗ್ರೆ ಅಂತ ಹೇಳಿದಾಗ, ಇಲ್ಲ ಅದು ಮದುವೆ ಮನೆ ಅಂದರೆ ತುಂಬಾನೇ ಕೆಲಸ ಇರುತ್ತೆ, ಅರ್ಶಿನ ಶಾಸ್ತ್ರ ಎಲ್ಲ ಇರುತ್ತಲ್ವಾ, ನಯನನ ಹತ್ರ ಮಾಡಿಸ್ಬೇಕು ಅಂದರೆ ಅವಳು ಚಿಕ್ಕವಳು, ನನಗಂತೂ ಮಾಡೋಕ್ಕಾಗಲ್ಲ, ಅದಕ್ಕೆ ಪಲ್ಲವಿ ಇದ್ರೆ ಎಲ್ಲದಕ್ಕೂ ಅನುಕೂಲ ಆಗ್ತಾ ಇತ್ತು ಅಂತ ಹೇಳಿದಾಗ, ಓ ಹೌದಾ, ಅದಕ್ಕೆ ಕಳಿಸ್ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಫೋನ್ ಮಾಡಿದೆ, ನೀವೇನು ತಪ್ಪು ತಿಳ್ಕೊಬೇಡಿ, ಯಾಕಂದರೆ ಅವಳು ನಿಮ್ಮ ಮನೆ ಸೊಸೆ ಅಲ್ವಾ ಅಂತ ಹೇಳಿದಾಗ, ತಾರಾ ಇರ್ಲಿ ಬಿಡಿ ಪರವಾಗಿಲ್ಲ, ನಾವೆಲ್ಲ ಇದ್ದೀವಿ ನೋಡ್ಕೋತೀವಿ, ರಾಘು ಜೊತೆನೆ ಅವಳನ್ನ ಕಳಿಸ್ಕೊಡ್ತೀನಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ರಾಯ್ನ ಕರೆಸಿ ಝಾನ್ಸಿ, ರಾಯ್ ಮದುವೆ ವಿಡಿಯೋಸು ಫೋಟೋಸ್ ಎಲ್ಲ ಒಂದು ಸೆಟ್ ಮಾಡಿರು ಅಂತ ಹೇಳಿದಾಗ, ಯಾಕೆ ಮೇಡಮ್ ಅದನ್ನ ತೊಗೊಂಡು ಏನು ಮಾಡಕ್ಕೆ ಹೋಗ್ತಾ ಇದ್ದೀರಾ ಅಂತ ರಾಯ್ ಕೇಳಿದಾಗ, ಇಲ್ಲ ರಾಯ್ ನಿನ್ಗೆ ಗೊತ್ತಿಲ್ಲ, ಆ ರಾಘುಗೋಸ್ಕರ ಅದನ್ನ ಸೆಟ್ ರೆಡಿ ಮಾಡಿಡು, ಯಾಕಂದರೆ ಎರಡು ದಿನದಲ್ಲಿ ಅವನು ವಾಪಸ್ ಬಂದಿಲ್ಲ ಅಂದರೆ ಆ ಅನಿತನ ಮನೆಯವ್ರ ಹತ್ರ ಈ ವಿಡಿಯೋಸ್ ಫೋಟೋಸ್ ಎಲ್ಲ ತೋರಿಸಿ ಅವನೇನು ಅಂತ ಎಲ್ಲರಿಗೆ ತೋರಿಸಿ ಆ ಮದುವೆನ ನಿಂದಿಸ್ಬಿಡೋಣ, ನನ್ನ ಬಿಟ್ಟು ಅನಿತನ ಹೇಗೆ ಮದುವೆ ಮಾಡ್ಕೋತಾನೆ ಅಂತ ನಾನು ನೋಡ್ಕೋತೀನಿ ಅಂತ ಝಾನ್ಸಿ ಹೇಳ್ತಾಳೆ. ಈ ಕಡೆ ಅನಿತನ ಮನೆಯಲ್ಲಿ ಎಲ್ಲರೂ ಮಾತಾಡ್ತಾ ಕೂತಿರ್ತಾರೆ. ಆಗ ಅನಿತ ಬಂದು, ರೀ ರಾಘು ಅವರೇ, ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ, ಈ ಮದುವೆ ಜಂಜಾಟದಲ್ಲಿ ನೀವು ಅಡ್ಡಾಡೋದೇ ತುಂಬಾನೇ ಆಗ್ಬಿಟ್ಟಿದೆ, ಕರೆಕ್ಟ್ ಟೈಮಿಗೆಲ್ಲ ಊಟ ಮಾಡಿ ಅಂತ ಹೇಳಿದಾಗ, ಓ ಸರಿ ನೀವೆಲ್ಲ ತಲೆ ಕೆಡಿಸ್ಕೋಬೇಡಿ, ನಾನು ಆರಾಮಾಗಿದ್ದೀನಿ, ನೀವೇ ಏನೇನೋ ಅಂದ್ಕೊಂಡು ಚಿಂತೆ ಮಾಡಿಕೊಂಡು ಕೂಡ್ತೀರಾ ಅಂತ ಹೇಳಿದಾಗ ಪಲ್ಲವಿ ಅಲ್ಲಿಗೆ ಬಂದು, ದಯವಿಟ್ಟು ಕ್ಷಮಿಸ್ಬೇಕು ಮದುಮಗಳೇ, ನಾನು ನಿಮ್ಮ ಯಜಮಾನ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಾನೇ ಖುದ್ದಾಗಿ ನನ್ನ ಕೈಯಾರ ನಿನ್ನ ಮದುವೆಗೆ ರೆಡಿ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಏನು ಮಾಡಲಿ, ಸ್ವಲ್ಪ ಮನೇಲಿ ಕೆಲಸ ಇದೆಯಲ್ಲ ಅದಕ್ಕೆ ಹೋಗ್ತಾ ಇದ್ದೀನಿ, ಏನು ಅನ್ಕೋಬೇಡ, ಮದುವೆ ಮನೇಲಿ ಸಿಗ್ತೀನಿ ಅಂತ ಹೇಳಿ ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮನೇಲಿ ಅಕ್ಕ ಬಂದಿರೋ ಖುಷಿಗೆ ಎಲ್ರು ಬಂದು ಪಲ್ಲವಿನ ಹಗ್ ಮಾಡ್ತಾರೆ. ಎಲ್ರು ತುಂಬ ಖುಷಿಯಿಂದ, ಏನಕ್ಕ ಹೇಗಿದೀಯಾ, ಚೆನ್ನಾಗಿದೀಯಾ, ಬಾವ ನೀನು ಕಳಿಸ್ಕೊಡೋಕೆ ಒಪ್ಕೊಂಡ್ಬಿಟ್ರಾ ಅಂತ ಸಂಗೀತ ಪಲ್ಲವಿನ ರೇಗಿಸ್ತಾಳೆ. ಆಗ ಎಲ್ರು ಒಳಗೋಗಿರೋದನ್ನ ನೋಡಿ ಪಲ್ಲವಿ, ಅಮ್ಮ ನೀನು ಅನ್ಕೊಂಡಿರೋಷ್ಟು ಸುಲಭ ಏನಿಲ್ಲಮ್ಮ ಈ ಮದುವೆ, ಈ ಮದುವೆಲಿ ನಾವು ಅಣ್ಣನ ಮೇಲೆ ತುಂಬಾನೇ ಗಮನ ಕೊಡಬೇಕು, ಅವನ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು, ಆ ಝಾನ್ಸಿ ಸಾಮಾನ್ಯದವಳಲ್ಲಮ್ಮ, ಅವಳು ಕೆಟ್ಟ ಹೆಂಗಸು, ತನ್ನ ಸ್ವಾರ್ಥಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಾಳೆ. ಅದಕ್ಕೆ ನಾನು ಆ ಮನೆ ಬಿಟ್ಟು ಬಂದು ಇಲ್ಲೇ ಇರೋಣ ಅಂತ ನಿರ್ಧಾರ ಮಾಡಿಬಿಟ್ಟೆ. ಆ ಅನಿತನ್ನ ಮನೆ ತುಂಬಿಸ್ಕೊಂಡು ಹೋದ್ಮೇಲೆನೆ ನಾನು ಈ ಮನೆ ಬಿಟ್ಟು ಆಚೆ ಹೋಗೋದು ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಆ ಮಾತನ್ನೆಲ್ಲ ತರುಣ್ ಕೇಳಿಸ್ಕೊತಾ ಇರ್ತಾನೆ. ಆಗ ಚಿಕ್ಕಮ್ಮ, ಹೌದಾ, ನನಗೇನು ಹೊಳೆಲೇ ಇಲ್ಲ ನೋಡಮ್ಮ ಇದೆಲ್ಲ ಅಂತ ಮಾತಾಡ್ಕೋತಾರೆ. ಈ ಕಡೆ ಝಾನ್ಸಿ ದೇವರ ನೋಡಿ ಕೈ ಮುಗಿದು, ಅಯ್ಯೋ ದೇವ್ರೇ, ನಾನು ಇಷ್ಟು ದಿನ ನಿನಗೆ ಯಾವತ್ತೂ ನಾನು ಕೈ ಮುಗ್ದಿಲ್ಲ, ಆದರೆ ನೀನು ನನಗೆ ಚಿನ್ನದಂಥ ಗಂಡನ್ನ ಕೊಟ್ಟೆ. ಆ ರಾಘುನ ನಾನು ಉಳಿಸ್ಕೊಳ್ಳೇ ಇಲ್ಲ, ಹಾಗಂತ ಅವನ ಬಿಡೋ ಮಾತೇ ಇಲ್ಲ. ನಾನು ನಿನ್ನ ಹತ್ರ ನಾನು ಒಂದೇ ಕೇಳೋದು, ಆ ರಾಘುನ ನಾನು ಯಾವತ್ತೂ ಬಿಡಬಾರ್ದು, ಅವನ ಮೇಲಿರೋ ಪ್ರೀತಿ ನನ್ಗೆ ಯಾವತ್ತೂ ಕಡಿಮೆ ಆಗಬಾರ್ದು, ಹೇಗಾದರೂ ಮಾಡಿ ನಾನು ಅವನ ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಕೈ ಮುಗಿದು ಒಳಗಡೆ ಹೋಗಿ ಅರಿಶಿನ ಕುಂಕುಮನ ತನ್ನ ತಾಳಿಗೆ ಹಚ್ಕೋತಾ ಇರ್ತಾಳೆ. ಅದನ್ನ ನೋಡಿ ತಾತ ತುಂಬಾನೇ ಖುಷಿ ಪಡ್ತಾನೆ. ಈ ಕಡೆ ತರುಣ್ ಬಂದು ರಾಘು ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ. ಏ ರಾಘು, ನಿಂಗೊಂದು ವಿಷಯ ಗೊತ್ತೇನೋ? ಆ ಪಲ್ಲವಿ ಯಾಕೆ ಬಂದಿದ್ದಾಳ ಅಂತ ಗೊತ್ತಾ? ಅವಳಿಗೆ ಝಾನ್ಸಿ ಮೇಡಮ್ ಮೇಲೆ ನಿನ್ ಮೇಲೆ ಡೌಟ್ ಬಂದಿದೆ ಕಣೋ, ಅದಕ್ಕೆ ಬಂದಿದ್ದಾಳೆ. ಇಬ್ರು ತಾಯಿ ಮಗಳು ಮಾತಾಡ್ತಾ ಇದ್ರು. ನನಗೇನೋ ಡೌಟ್ ಅಪ್ಪ, ನಿನ್ ಮದುವೆ ನಡೀತೋ ಇಲ್ಲೋ ಅಂತ ಹೇಳಿದಾಗ, ಏ ಏನೋ ಬರೇ ಬರೇ ಇದನ್ನೇ ಹೇಳ್ತೀಯಾ ಅಂತ ಹೇಳಿದಾಗ, ನಿಂಗೆ ಗೊತ್ತಿಲ್ಲಪ್ಪ, ಅವತ್ತು ರಾಮಾಚಾರಿ ನಂಗೆ ಸಿಕ್ಕಿದ್ದ, ಅವನೇನು ಹೇಳ್ದ ಗೊತ್ತಾ ಅಂತ ಹೇಳಿ ರಾಮಾಚಾರಿ ಹೇಳಿರೋ ಪ್ರತಿಯೊಂದು ಮಾತನ್ನು ಹೇಳ್ತಾ ಹೋಗ್ತಾನೆ. ರಾಮಾಚಾರಿ ಮತ್ತು ಝಾನ್ಸಿ ಮನ್ಸಲ್ಲಿ ಎಷ್ಟೇ ಬೆಂಕಿ ಹಚ್ಕೊಂಡು ಓಡಾಡಿದ್ರು ಅವ್ರ ಸಂಬಂಧನ ಅಳ್ಸಕ್ಕಾಗಲ್ಲ. ಅವ್ರಿಬ್ಬರದು ಮದುವೆ ಆಗಿರೋ ಟೈಮು ಒಳ್ಳೆ ಟೈಮು, ಅಂಥದ್ರಲ್ಲಿನೇ ನಾನು ಮದುವೆ ಮಾಡ್ಸಿದೀನಿ ಅಂದಮೇಲೆ ಅವ್ರ ಮದುವೆ ಮುರಿದು ಬೀಳುತ್ತಾ ಅಂತ ರಾಮಾಚಾರಿ ಹೇಳಿರೋದನ್ನ ರಾಘುಗೆ ಹೇಳ್ತಾನೆ. ಆದರೆ ರಾಘು, ನೀ ಏನೇ ಮಾಡು ತರುಣ್, ನನ್ನಿಂದ ಇದು ಆಗಲ್ಲ. ನಾನೇನೇ ಇದ್ರು ಯಾವತ್ತಿದ್ರೂ ಅನಿತನ ಕೊಳ್ಳೆಗೆ ತಾಳಿ ಕಟ್ಟದೆ ಅವಳ ಜೊತೆಗೆ ಬಾಳ್ತೀನಿ. ಪದೇ ಪದೇ ಅದನ್ನೇ ಹೇಳಿ ನನ್ನ ತಲೆ ತಿನ್ಬೇಡ, ನಂಗೆ ತುಂಬಾನೇ ಕೆಲ್ಸಗಳಿದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ತಾತ ರಾಯ್ನ ನೋಡಿ, ಯಾಕೆ ರಾಯ್ ಏನು ಕೆಲಸ ಇಲ್ವಾ? ಯಾಕೆ ಇವತ್ತು ಝಾನ್ಸಿ ಮೇಡಮ್ ಏನೋ ಕೆಲಸ ಹೇಳಿಲ್ವಾ? ಯಾಕೆ ನನ್ನ ಸುತ್ತಾನೆ ಸುತ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ಇದು ಮಾಡ್ರಿ, ಇವತ್ತೇನು ಕೆಲಸ ಇಲ್ಲ ಅಂತ ಹೇಳಿದಾಗ ತಾತ, ಓ ನೋಡಿದೀಯಾ ರಾಯ್, ಝಾನ್ಸಿ ಎಷ್ಟು ಬದಲಾಗಿದ್ದಾಳಲ್ವಾ ನೋಡು, ಎಷ್ಟು ಚೆನ್ನಾಗಿ ತಾಳಿಗೆ ಅರ್ಶಿನ ಕುಂಕುಮ ಹಚ್ಕೋತಾ ಇದ್ಲು. ಅವಳು ರಾಘುನ ದೇವ್ರು ಅನ್ಕೊಂಡ್ಬಿಟ್ಟಿದ್ದಾಳೆ, ಸಂಸ್ಕಾರ ಅನ್ನೋದು ಅವಳ ಹತ್ರ ತುಂಬಿ ತುಳುಕ್ತಾ ಇದೆ ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಝಾನ್ಸಿ ರಾಘುಗೆ ಕಾಲ್ ಮಾಡ್ತಾಳೆ. ಝಾನ್ಸಿ ಕಾಲ್ ನೋಡಿ ರಾಘು, ಏನು ಝಾನ್ಸಿ ಮೇಡಮ್ ಕಾಂಟ್ಯಾಕ್ಟಲ್ಲಿ ಇರ್ಬೇಡ ಅಂತ ಹೇಳಿ ಯಾಕೆ ಕಾಲ್ ಮಾಡ್ತಾ ಇದ್ದಾರೆ? ಬೇಡ ಬಿಡು, ಎತ್ತೋದೇ ಬೇಡ, ಎತ್ತಿದ್ರೆ ಸುಮ್ಮನೆ ತೊಂದರೆ ಅಂತ ಕಾಲ್ನ ರಿಸೀವ್ ಮಾಡೋದೇ ಇಲ್ಲ. ಆದರೆ ಝಾನ್ಸಿ ಬಿಡೋದೇ ಇಲ್ಲ. ರಾಘು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಸಂಗೀತನ ಫೋನಿಗೆ ಕಾಲ್ ಮಾಡ್ತಾಳೆ.
ಆಗ ಚಿಕ್ಕಮ್ಮ ಮತ್ತು ಪಲ್ಲವಿ, ಏ ಸಂಗೀತ ನಿಂಗೆ ಯಾರೋ ಕಾಲ್ ಮಾಡ್ತಾ ಇದ್ದಾರೆ ನೋಡಿ ಅಂತ ಹೇಳಿದಾಗ ಸಂಗೀತ ಆ ಕಾಲ್ನ ನೋಡಿ ರಿಸೀವ್ ಮಾಡ್ತಾಳೆ. ನಾನು ಝಾನ್ಸಿ ನಿಮ್ಮ ಅತ್ತಿಗೆ ಮಾತಾಡ್ತಾ ಇದ್ದೀನಿ, ನಿಮ್ಮ ಅಣ್ಣ ಎಲ್ಲಿ ಅಂತ ಕೇಳಿದಾಗ, ಓ ಅಣ್ಣನಾ, ಅಲ್ಲೇ ಅವ್ರ ರೂಮ್ನಲ್ಲಿ ಇರ್ಬೋದು ಅಂತ ಸಂಗೀತ ಹೇಳಿದಾಗ, ಅವ್ರ ಹತ್ರ ಸ್ವಲ್ಪ ಇಂಪಾರ್ಟೆಂಟ್ ಮಾತಾಡಬೇಕಿತ್ತು, ಹೋಗಿ ಫೋನ್ ಕೊಡ್ತೀಯಾ ಅಂತ ಹೇಳಿದಾಗ ಸಂಗೀತ ಆಯಿತು ಕೊಡ್ತೀನಿ ಅಂತ ಹೇಳುವಾಗ ಪಲ್ಲವಿ ಯಾರ್ದು ಫೋನು ಅಂತ ಕೇಳ್ತಾಳೆ. ಅದಕ್ಕೆ ಸಂಗೀತ ಝಾನ್ಸಿ ಮೇಡಮ್ ಅವ್ರದ್ದು ಅಂತ ಹೇಳಿದಾಗ ತುಂಬಾ ಸಿಟ್ಟು ಬಂದು ಪಲ್ಲವಿ, ಅವಳು ಯಾಕೆ ಮಾಡಿದಾಳೆ ಅಂತ, ಅಣ್ಣ ಬಾಯಿಲಿ ಝಾನ್ಸಿ ನಿನಗೆ ಫೋನ್ ಮಾಡಿದಾಳೆ, ಏನೋ ಮಾತಾಡ್ಬೇಕಂತೆ, ಇಲ್ಲೇ ಮಾತಾಡು, ನಮ್ಮ ಮುಂದೆ ಮಾತಾಡು ಅಂತ ಹೇಳಿ ಫೋನ ಕೊಡ್ತಾಳೆ. ಆಗ ಆ ಕಡೆಯಿಂದ ಝಾನ್ಸಿ, ಹೇ ಡಾರ್ಲಿಂಗ್ ಹೇಗಿದೀಯಾ ಅಂತ ಕೇಳಿದಾಗ, ಏನು ಏನು ಈ ಥರ ಈ ಥರ ಮಾತಾಡ್ತಾ ಇದ್ದೀರಾ, ಏನಕ್ಕೆ ಫೋನ್ ಮಾಡಿದ್ದೀರಾ ಅಂತ ಕೇಳಿದಾಗ, ಏ ಸಿಟ್ಟಾಗಬೇಡಿ ಯಜಮಾನ್ರೇ, ನಿಮ್ಮ ನೆನಪು ನಂಗೆ ತುಂಬಾ ಬರ್ತಾ ಇತ್ತು, ಅದಕ್ಕೆ ಮಾಡಿದೆ. ಯಾಕೆ ಮಾಡಬಾರ್ದಾ, ನಿಮ್ಮ ಹತ್ರ ತಾಳಿ ಕಟ್ಟಿಸ್ಕೊಂಡಿದ್ದೀನಿ ಅಂದಮೇಲೆ ಗಂಡನ ನೆನಪು ಮಾಡಿಕೊಂಡು ಹೆಂಡ್ತಿ ಫೋನ್ ಮಾಡೋದು ತಪ್ಪಾ ಅಂತ ಕೇಳಿದಾಗ, ಅದಕ್ಕೆಲ್ಲ ನನ್ನ ಹತ್ರ ಟೈಮ್ ಇಲ್ಲ, ನಂಗೆ ತುಂಬಾ ಕೆಲಸ ಇದೆ, ಯಾವುದಕ್ಕೆ ಫೋನ್ ಮಾಡಿದ್ದೀರಾ ಅದನ್ನು ಮುಂಚೆ ಹೇಳಿ ಅಂತ ರಾಘು ಸಿಟ್ಟಲ್ಲಿ ಹೇಳ್ತಾನೆ. ಆಗ ಝಾನ್ಸಿ, ಓ ಹಾಗಾ, ಊಟ ಆಯ್ತಾ, ಚೆನ್ನಾಗಿದೀಯಾ ಅಂತ ಕೇಳಿದಾಗ, ಏನು ಮೇಡಮ್ ಏನು ಈ ಥರ ಮಾತಾಡ್ತಾ ಇದ್ದೀರಾ, ಫೋನ್ ಇಟ್ಬಿಡಿ, ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವ ನಿಮಗೆ ಅಂತ ಹೇಳಿ ಕಾಲ್ನ ಕಟ್ ಮಾಡಿಬಿಡ್ತಾನೆ. ಈ ಕಡೆ ರಾಘು ಮತ್ತು ತರುಣ್ ಮಾತಾಡ್ತಾ ಕೂತಿರುವಾಗ ಅವನ ಫ್ರೆಂಡು ಬರ್ತಾನೆ. ಹೇ ರಾಘು ಹೇಗಿದೆಯೋ ಅಂತ ಕೇಳಿದಾಗ, ಓ ಚೆನ್ನಾಗಿದ್ದೀನಪ್ಪ, ನೀನು ಹೇಗಿದೀಯಾ ಅಂತ ಕೇಳಿದಾಗ, ಓ ನಾನು ಚೆನ್ನಾಗಿದ್ದೀನಿ, ನಿನಗೊಂದು ವಿಷಯ ಹೇಳ್ಬೇಕಿತ್ತು ಕಣೋ ಅಂತ ಹೇಳಿದಾಗ, ಏನು? ಅದೇ ನಮ್ಮ ಚಿಕ್ಕಪ್ಪ ಇದ್ರಲ್ವಾ, ಅವ್ರಿಗೆ ಕೂಡೋಕ್ಕೆ ನಿಂತ್ಕೊಳ್ಳೋಕೆ ಆಗ್ತಾ ಇದ್ದಿದ್ದಿಲ್ಲಲ್ಲ, ಅವ್ರು ಇವತ್ತು ತುಂಬಾನೇ ಚೆನ್ನಾಗಿ ತಮ್ಮ ಕಾಲಲ್ಲಿ ತಾವೇ ಅಡ್ಡಾಡ್ತಾ ಇದ್ದಾರೆ ಕಣೋ ಅಂತ ಹೇಳಿದಾಗ, ಏನೋ ಹೇಳ್ತಾ ಇದೀಯಾ, ಅದೇಗೋ ಅಡ್ಡಾಡಿದ್ರು ಅಂತ ಕೇಳಿದಾಗ, ಏ ಅವತ್ತೊಂದು ಆಕ್ಸಿಡೆಂಟ್ ಆಗಿತ್ತು, ಅವತ್ತಿಂದ ಅವರು ಚೆನ್ನಾಗಿ ಓಡಾಡ್ತಾ ಇದ್ದಾರೆ ಅಂತ ಹೇಳಿದಾಗ ತರುಣ್ ಹೇಳ್ತಾನೆ, ಏ ಏನೋ ತಮಾಷೆ ಮಾಡ್ತಾ ಇದೀಯಾ, ಆಕ್ಸಿಡೆಂಟ್ ಆದ್ರೆ ಕಾಲು ಮುರಿಬೇಕು ಹೊರತು ಕಾಲು ಬರುತ್ತಾ ಅಂತ ಕೇಳಿದಾಗ, ಇಲ್ಲ ಮಗ, ಅವತ್ತೊಂದಿನ ಅವ್ರ ಮನೆಗೆ ಬೆಂಕಿ ಬಿದ್ದಿತ್ತು, ಆದ್ರೆ ಅವ್ರು ನೋಡ್ಕೊಳ್ಳೋಕೆ ಯಾರೂ ಇದ್ದಿದ್ದಿಲ್ಲ, ಅವಾಗ ಅವರು ತಮ್ಮನ್ನ ತಾವು ಕಾಪಾಡೋಕೆ ಎದ್ದು ಓಡೋದ್ರಂತೆ, ಅವತ್ತಿಂದ ಅವ್ರಿಗೆ ಕಾಲ್ ಬಂದಿದೆ ಅಂತ ಹೇಳಿದಾಗ ರಾಘು ಎದ್ದು ನಿಂತು ಏನೋ ಯೋಚನೆ ಮಾಡಿ, ತಡಿ ಮಗ ನನ್ ಕೆಲಸ ಇದೆ, ನಾನು ಆಮೇಲೆ ಸಿಗ್ತೀನಿ ಅಂತ ಬೈಕ್ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಚಿಕ್ಕಮ್ಮ ಯಾರ್ದ ಜೊತೆ ಕಾಲಲ್ಲಿ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ಪಲ್ಲವಿ ಅಲ್ಲಿಗೆ ಬಂದು, ಅಮ್ಮ ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರ್ಲಾ ಅಂತ ಕೇಳಿದಾಗ, ಯಾಕೆ ಏನ್ ಕೆಲಸ ಇದೆ, ಯಾರ ಮನೆಗೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಅವಳಿದಾಳಲ್ಲ ಮನೆ ಹಾಳಿ, ಆ ಝಾನ್ಸಿ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ಯಾಕೆ ಯಾಕೆ ಹೋಗಿ ಗಲಾಟೆ ಮಾಡ್ಕೋತೀಯಾ, ಮತ್ತೆ ಏನಾದ್ರು ತೊಂ ತೊಂದರೆ ಆದ್ರೆ ನಮ್ಗೆ ಕಷ್ಟ, ಸುಮ್ಮನೆ ಹೋಗ್ಬೇಡ ಅಂತ ಹೇಳಿದಾಗ, ಸುಮ್ಮನಿರಮ್ಮ ನಿಂಗೆ ಗೊತ್ತಾಗಲ್ಲ, ಅವಳ ಹಾಗೆ ಬಿಟ್ರೆ ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಡ್ತಾಳೆ, ಅವಳಿಗೆ ನಾನೇ ಹೋಗಿ ಪಾಠ ಕಲಿಸ್ ಬರ್ತೀನಿ ಅಂತ ಪಲ್ಲವಿ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರಾಯ್ ನ್ಯೂಸ್ ಪೇಪರ್ ಓದ್ತಾ ಇರ್ತಾನೆ. ಆಗ ಝಾನ್ಸಿನ ನೋಡಿ, ನಿಮ್ ಜಾತಕ ಇವತ್ತು ಸರಿ ಇಲ್ಲ ಮೇಡಮ್, ಯಾಕೋ ಗ್ರಹಗತಿಗಳು ಚೆನ್ನಾಗಿಲ್ಲ ಅಂತ ಈ ಜಾತಕದಲ್ಲಿ ತೋರಿಸ್ತಾ ಇದೆ ಮೇಡಮ್, ಈ ದಿನದ ಜಾತಕ ಕರೆಕ್ಟ್ ಆಗಿಲ್ಲ ಅಂತ ಅನ್ಕೋಬೇಡಿ ಮೇಡಮ್, ನಿಮ್ ಗ್ರಹಗತಿಗಳು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೆ, ಯಾವ್ದಕ್ಕೂ ಹುಷಾರಾಗಿರಿ ಮೇಡಮ್, ಯಾರಾದ್ರೂ ಬಂದು ನಿಮ್ ಜೊತೆ ಜಗಳ ಮಾಡಿದ್ರೆ ಏನ್ ಮಾಡೋದು ಮೇಡಮ್ ಅಂತ ಹೇಳಿದಾಗ, ಏನು ನಮ್ ಜೊತೆ ಜಗಳ ಮಾಡ್ತಾರಾ, ಈ ಝಾನ್ಸಿನ ಎದುರು ಹಾಕೊಳ್ಳೋಕೆ ಯಾರಿಗೆ ಎಷ್ಟೊಂದು ಧೈರ್ಯ ಇದೆ ಅಂತ ಹೇಳಿದಾಗ, ಯಾವ್ದಕ್ಕೂ ಮೇಡಮ್ ನೀವು ಹುಷಾರಾಗಿರಿ ಅಂತ ರಾಯ್ ಹೇಳ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.